ಇವಾಗ ಗೌರ್ಮೆಂಟ್ ಗೊಬ್ಬರ ಹಾಕಿ, ಗೌರ್ಮೆಂಟು ಕಬ್ಬಣ ಸಾಮಾನೆಲ್ಲ ಬಂದು ಇವೆಲ್ಲ ಗೇಮೆ ಮಾಡಿ ಆಹಾ ಜೀವಕ್ಕೆ ಕಾಯಿಲೆ ಉತ್ಪತ್ತಿ ಆಗ್ತಾಯಿತ್ತು. ಅಲ್ಲಿಗೆ ಕಳೆ ಹೋಗೋಕ್ಕೆ ಇದು ದಿಂಡೇಸಕ್ಕೆ 2 ಚಿಪ್ಪಿಂದು, ಇದು 4 ಚಿಪ್ಪಿಂದು ಹೊಲ ಹೊಡೆಯೋದು, ಇದು 6 ಚಿಪ್ಪಿಂದು ಮೆಣಸಿನ ಗಿಡ ಹಾಕೋಕ್ಕೆ ದಿಂಡೆ ನೀರು ಹೊಲಗ ಗಿಡಕ್ಕೆ ನೀರು ಹಾಕಿ ಗಿಡ ಬೆಳೆಸೋದು. ಆಮೇಲೆ ಇದು ಕಬ್ಬಿಣದ ಗ್ವಾರೆ, ಆಮೇಲೆ ಪುಟ್ಲಾಂಪು.
ಯಾವ ಊರು ನಿಮ್ಮ ತಾತ?
ಕೊರಟಗೆರೆ ತಾಲೂಕು, ಚಂದ್ರದುರ್ಗ ಹೋಬಳಿ, ಕಬ್ಬಿಗೆರೆ.
ಹಾಂ, ನೀವು ಮುಂಚೆಯಿಂದನೇ ಕೃಷಿನ ಮಾಡ್ತಿರೋದಾ?
ವ್ಯವಸಾಯ ಮಾಡ್ಕೊಂಡೆ ಮುಂಚೆಯಿಂದಲೂ ಬರ್ತಾಯಿದ್ದೆ. ಆ ಸಾಮಾನು ಹಂಗೆ ಉಳಿಸ್ಕೊಂಬಂದಿದ್ದೀವಿ.
ಒಂದೊಂದು ಸಾಮಾನು ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ ನೀವು?
ಹ್ಞೂ,
ಹೇಳ್ರಿ, ಯಾವುದರಿಂದ ಶುರು ಮಾಡ್ತೀರಾ?
ಮಡಿಕೆ ನಗ ಹಸು ಎತ್ತುಗಳಿಗೆ ಹೂಡೋದು. ಈ ಮಡಿಕೆ ನಗದ ಮೇಲಿಟ್ಟು ಹೂಡಿ ಭೂಮಿ ಉಳುಮೆ ಮಾಡೋದು. ಆಮೇಲೆ ದನಿನ ಬಾಯಿಗೆ ಕುಕ್ಕೆ ಇಕ್ಕೋದು, ಮೇವು ಮೇಯ್ಕೋಕೆ ಬಗ್ಗಿ ಗೇಮಿಗೆ ಹೋಗಂತ. ಅದು ಬಾಳ್ಕೊಳ್ ಚಾಟಿ.
ಸೋಲಕುಮಾರ ಇದು
ಆಮೇಲೆ ಗ್ರಾಮಫೋನು.
ಏನಪ್ಪ ಬಾಯ್ಕ ಕೇಳ್ತೀರ ಒಳಗೆ.
ಹಾಂ, ಹ್ಞೂ, ಗ್ರಾಮಫೋನು ರೆಕಾರ್ಡು ಕೇಳೋದು, ದಾನಶೂರ ಕರ್ಣ, ವಿರಾಟ್ ಪರ್ವ, ಗಾಯ ಚರಿತ್ರೆ ಇಂಥವೆಲ್ಲ ರೆಕಾರ್ಡ್ ಅವೆ. ಆಮೇಲೆ ಇದು ಹಿಂದಿನ ಕಾಲದ್ದು ಮಡಿಕೆಯಲ್ಲಿ ಸಾರು ಮಾಡೋದು, ಮರದ ಚೌಟು. ಆಮೇಲೆ ಇದು ಕವಗಟ್ಟಿಗೆ ಮಡಿಕೆ, ಮುದ್ದೆ ತಿರುವ ಕೋಲು, ಕೆರೆ, ಮುದ್ದೆ ಕೆರೆ.
ಅಣ್ಣ ಸ್ವಲ್ಪ
ಇದು ಮೊಸರು ಕಡಿಯೋದು ಮಗಿ, ಮೊಸರು ಕಡಮಂತು. ಇದು ಸಾಂಬಾರು ಮಾಡೋದು. ಆಮೇಲೆ ಇದು ಕುಂಬಿಕೆ ಅಂತ ಮದುವೆಯಲ್ಲಿ ಅರ್ಶಿನ ಕುಟ್ಟೋದು, ಒಳ್ಳಕ್ಕೆ ಶಾಸ್ತ್ರ ಮಾಡೋಕ್ಕೆ. ಮ್ಯಾಗಳ ಬೆಲ್ಲನ.
ಹ್ಞೂ, ಒಳ್ಳೆ ಬರೋಣ.
ಇದು ಮನೆ ಕಟ್ಟೋಕ್ಕೆ ಇಟ್ಟಿಗೆ ಹಾಕೋ ಅಚ್ಚು,
ಎಂತ ಅದು?
ಮನೆ ಕಟ್ಟೋಕ್ಕೆ ಇಟ್ಟಿಗೆ ಹಾಕೋ ಅಚ್ಚು.
ಅವಾಗ ನಿಮ್ಮ ಮನೆಗೆ ಇಟ್ಕೆ ಮಾಡ್ತಿದ್ದು.
ಇಡಿಕೆಗೆ ಆಕಾರ ಕೊಡೋದು, ಇಡಿಕೆಗೆ ಆಕಾರ ಕೊಡೋದು.
ಈ ನಮ್ಮ ಮನೆ ಕಟ್ಟಿ 90 ವರ್ಷ ಆಗಿತ್ತು.
ಹಾಂ.
ಹಾಂ ಹಾಂ,
ಈಗ ಸೋರೋದು, ಟಾಪ್ ತೆಗೆದು ಶೀಟ್ ಹಾಕಿದ್ದೀವಿ. ಅದು ನಮ್ಮ ಮನೆಗಳ್ದು ಇಟ್ಟಿಗೆ.
ಇದೆರಡು ನೀವೇ ಕೈಯಾರೆ ತಯಾರಿಸಿರೋದು?
ಇವೆರಡೂ ಹ್ಞೂ, ನಮ್ಮ ಅಪ್ಪವರು, ನಮ್ಮ ತಾತವರು.
ನಿಮ್ಮ ತಾತವರು?
ಹ್ಞೂ, ಇದು ಫಸ್ಟು ಕೈವಾರ, ಗಂಟೆ ಸಿಗಾಕೊಂಡು ತೆಗ್ಯೋದು.
ಹಾಂ ಹಾಂ
ಇದು ಓಲು ಎಳೆಯೋಕ್ಕೆ ಎಳೆಯೋದು ಬೈರಿಗೆ.
ಹಾಂ, ಬೈರ್ಗೆ.
ಹ್ಞೂ, ಇದು ಔಷಧಿ ಕೊಟ್ಟದು ದನಗಳಿಗೆ, ಗಡಾರಿ.
ಹಾಂ, ಗಡಾರಿ.
ಹ್ಞೂ, ಇದು ಅಡಿಕೆ ಕೀಳೋದು ಮರಕ ಹಾಕ್ಕೊಂಡು ನಿಂತ್ಕೊಂಡು.
ಹಾಂ
ಆಮೇಲೆ ದೀಪ ಮರದ ದೀಪ ಕಂಬ ಹಿಂದಿನ ಕಾಲದ್ದು, ಅದು ಈಗಿನ ಕಾಲದ್ದು.
ಹಾಂ,
ಆಮೇಲೆ ಇದು ಕುಂಕುಮದ ಬಾಟ್ಲು ಹಿಂದಿನ ಕಾಲದ್ದು.
ಹ್ಞೂ.
ಅದು ಶಾಸ್ತ್ರದ ಇದು ಗಂಡಿನ ಕೈ ಕೂಡ ಬಾಕು. ಆಮೇಲೆ ಇದು ಟಿಟ್ಟಣಿಗೆ ಮಣೆ, ಕಳಸ ಇಕ್ಕೋದು. ಇದು ಶಾಸ್ತ್ರದ ಮಣೆ. ಆಮೇಲೆ ಇದು ದೀಪದ ಕಂಬ. ಇದಾಗೆ ನೋಡಿ.
ಹಾಂ, ಆಗೈತೆ ಅಣ್ಣ.
ಆಮೇಲೆ ಇದು ಫೋಟೋ ಕಟ್. ಆಮೇಲೆ ಇದು ಫೋಟೋ ಕಟ್ಟೋದು ಸ್ಟ್ಯಾಂಡು. ಆಮೇಲೆ ರಥೋಡಿ ಚಪಾತಿ ಒಸೆಯೋದು. ಇದು ಕರ್ಗಡ್ಬು ಕಡುಬು ಮಾಡೋದು. ಇದು ರಂಪ, ಗುಂಡಿ ರಂಪ ಎಳೆಯೋದು. ಇದು ಚಟಾಕು, ಇದು ಅರ್ಪಾವು, ಇದು ಪಾವು, ಇದು ಅಚ್ಚೇರು, ಇದು ಸೇರು, ಇದು ಕೊಳಗ. ಆಮೇಲೆ ಇದು ಅಡಿಕೆ ಹೆಚ್ಚೋದು ಕತ್ತಿ. ಆಮೇಲೆ ಇದು ರಿಂಚು, ಇದು ಮರಿ ಕಡಿಯೋ ಮಚ್ಚು. ಆಮೇಲೆ ಇದು ತಕ್ಕಡಿ ತೂಗೋದು. ಅವು ಕಲ್ಲುಗಳು, ದಡದ ಕಲ್ಲು. ಆಮೇಲೆ ಇದು ಅಡಿಕೆ ಕುಟ್ಟೋದು. ಇದು ತಕ್ಕಡಿ, ಅದ್ರೊಳಗಿರೋ ಕಲ್ಲು ಗಾರೆ ಇಕ್ಕಿ ನೆಲ ಇದು ಮಾಡೋದು. ಇದು ಆಂಗ್ರ, ಇದು ಹುಳಿ. ಆಮೇಲೆ ಪಶು ಕೊಡ್ಲಿ. ಆಮೇಲೆ ಇದು ಕುರುಮಂಡಿ ಕಳೆ ಕೀಳೋದು. ಆಮೇಲೆ ಒಂದು ಮಚ್ಚು, ಒಂದು ರೋಟ್ ಕುಡ್ಲು, ಈ ಸೀಗೆಕಾಯಿ ಕೊಂಕೆ, ಕುಡ್ಲು, ಕುಜ್ಜಿಗೆ. ಹಿಂದಿನ ಕಾಲದ ಹಿತ್ತಾಳೆ ಬೀಗ, ಕಬ್ಬಿಣದ ಬೀಗ. ಇದು ಪರಶುರಾಮರ ಕೊಡ್ಲಿ, ಇದು ಕತ್ತಿ, ಇದು ಊರ್ಗೋಲು ಇರಿದ್ರೆ ಬರ್ಜಿ ಥರ ಆಗ್ತೈತೆ. ಆಮೇಲೆ ಅಟ್ಕೋಣಿ ಮಣೆ, ಅದೇ ಹುಣಸೆ ಬೀಜ ಹಾಕಿ ಐತೆ. ಆಮೇಲೆ ಇದು ನಾಮ ಇಕ್ಕೊಂಬದು ಅಣಿಗೆ, ಈ ಬತ್ತಿ, ಫೋಟೋ, ಇದು ಇದು ಕನ್ನಡಿ ಇಕ್ಕೊಂಬದು ಹಿಂದಿನ ಕಾಲದಾಗೆ. ಇದು ಇದು ಗಾಡಿನಾಗ ಗುಂಡಿನ ಸಾಮಾನು, ಹೊಲ್ದಾಗ ಹುಲ್ಲು ಉಳಕ್ಕೆ ಗುಂಡು. ಆಮೇಲೆ ಇದು ಗುದ್ಲಿ, ಆರೆ, ಸಲಿಕೆ, ಇದು ಕುದುರೆ ಹುಲ್ ಕೆತ್ತೋದು. ಆಮೇಲೆ ಕಡಲೆಕಾಯಿ ದಬ್ಬ, ನೂಕ ಬಂಡಿ ಹುಡುಗರ್ದು. ಆಮೇಲೆ ದೊಡ್ಡ ಬಾಳ್ಸಿ ಮಡಿಕೆ ಹಾಕೋದು, ಇನ್ನೊಂದು ದೊಡ್ಡ ಬಾಳ್ಸಿ ಮನೆ ತೊಲೆ ಕೆತ್ತೋದು. ಆಮೇಲೆ ದೊಡ್ಡ ಸುತ್ತಿಗೆ, ಸಣ್ಣ ಸುತ್ತಿಗೆ ಮನೆ ಪಾಯ ಕಟ್ಟ ಕಲ್ಕೊಟ್ಟೋದು. ಅದು ಮೇಕು ಸೌದೆ ಹೊಡ್ಯೋಕ್ಕೂ ಬಾವಿ ತೆಗಿಯೋಕ್ಕೂ. ಅದು ಇದು ಶಾವಿಗೆ ಒಳ್ಳು. ಆಮೇಲೆ ಇದು ಯಾತ ನೀರೆತ್ತೋದು. ಇದು ಕಪ್ಲೆ ಬಾನಿ. ಇಲ್ಲಿ ಐತೆ ನೋಡ್ರಿ ಗಾಲಿ, ಈ ಗಾಲಿಗೆ ಹಾಕ್ಕೊಂಡು ಕಪ್ಲೆ ಚರ್ಮ ಕಟ್ಟಿ ಹೊಡಿಯೋದು. ಇದು ಗೂಡೆ ನೀರು ರುಗ್ಗೋದು. ಇದು ಮಕ್ಕಳದು ಹಿಂದಿನ ಕಾಲದ ಬಿದಿರು ತೊಟ್ಲು. ಆಮೇಲೆ ಇದು ಬಾನಿ. ಆಮೇಲೆ ಇದು ಹಳೆ ಹಿಂದಿನ ಕಾಲದ ಕಲ್ಲು. ಇದು ಗುಂಡು, ಕರ ಹಳ್ಳು ಬೆಳೆ ರುಬ್ಬೋದು. ಇದು ಹಸೆ ಕಲ್ಲು, ಬಂಡೆ ಮೇಲೆ ಹಿಂಗೆ ಗುಜ್ಜೋದು. ಇದು ಒಳಕಲ್ಲು, ಇದು ಗುಂಡು ಕಲ್ಲು. ಆಮೇಲೆ ಗುಡ್ಲು, ಆಮೇಲೆ ಅದ್ರೊಳಗೆ ಲಾಟಿನು. ಆಮೇಲೆ ಮನಿಕೆ ಶೇಪಿಗೆ ದೊಣ್ಣೆ. ಆಮೇಲೆ ಇದು ರಾಗಿ ಕಲ್ಲು ಈಗಿಂದು ನೀವು. ಆಮೇಲೆ ರಾಗಿ ಹಾಕೋದು. ಇದು ಬಾನಿ ಓಲಿರೋದು. ಈ ಓಲು ಒಡಕ್ ಚೆಲ್ಲಿರೆ ರಾಗಿ ಈಚೆ ಬರ್ತೇವೆ, ಎಳ್ಕೊಂಡು ಸಗಣಿ ನೋಡ್ಕೊಂಬೋದು.
ಇದು ಮರ ಕಬ್ಬಿಣದಲ್ವೇ. ಇದು ಅಂಡು ಮರ, ನೆಲ ಸಮ ಮಾಡೋದು, ಎಂಟೆ ಹೊಡಾಕೋದು. ಇದು 4 ಚಿಪ್ಪಿಂದು ಮುಗ್ಗುರಿಗೆ ಹೊಲಗೆ ಅದು ಬೀಳು. ಇದು ಮೆಣಸಿನ್ಕಾಯಿ ಸೊಪ್ಪು ಚೆಲ್ಲೋದು ಕೈಯಲ್ವೇ. ಇದು ರಾಗಿ ಚೆಲ್ದಾಗ ಹೊಡಿಯೋಕೆ ಅಲ್ವೇ 12ಲ್ಲಿಂದು. ಇದು 4ಲ್ಲಿಂದ ಸಾರ್ಮಣೆ. ಇದು ತೋಟಗೆ ನಗ. ಇದು ಎಗ್ಗುಂಟೆ ಹುಲ್ಲು ಅಡ್ಗಳ ಹೋಕು ಪಕ್ಕ ಇದು ಮಾಡೋದು. ಇದು ಎರಡು ಚಿಪ್ಪಿನ ಮುಗ್ಗುರಿಗೆ. ಇವೆರಡೂ ಕೂಡ ಸಾಲಿನಾಗೆ ಕಳೆ ಹೋಗೋಕ್ಕೆ. ಇದು ದಿಂಡೇರ್ಸಕ್ಕೆ 2 ಚಿಪ್ಪಿಂದು. ಇದು 4 ಚಿಪ್ಪಿಂದು ಹೊಲ ಹೊಡೆಯೋದು. ಇದು 6 ಚಿಪ್ಪಿಂದು ಮೆಣಸಿನ ಗಿಡ ಹಾಕೋಕ್ಕೆ ದಿಂಡೇರ್ಸಕ್ಕೆ. ಇದು ಮುಳುಗುಂಟೆ. ಇದು ಮುಳುಗುಂಟೆ. ಕಸ ಎಮ್ಮೆ ದನಗಳು ನೋಡಿ ಕಸ ಹೊಡೆಯೋದು. ಇದು ಅಕ್ಕಿ ಬಾಕ್ ಹೊಡೆಯೋಕ್ಕೆ. ಇದು ಗರಿ ಪರ್ಕೆ. ಅದು ಮನೆ ಒಳಗೆ ಹೊಡೆಯೋಕ್ಕೆ ಅಂಚೆ ಪರ್ಕೆ. ಆಮೇಲೆ ಇದು ಅಟ್ನಾಗ ಒಂದು ಕಡೆಗೆ 2 ಉಡೋದು, ಒಂದು ಕಡೆಗೆ 1 ಉಡೋದು. 2 ಉಡೋ ಕಡೆಗೆ ಕಲ್ತು ಕಲ್ತ ಕೂಡೋದು. ಆಮೇಲೆ ಇದು ಕಡಿ. ಇದು 2 ಬೆಳೆ ಒಣಕೆ, ಇದು 1 ಬೆಳೆ ಒಣಕೆ. ಆಮೇಲೆ ಸೌದೆ ಹೊಡಕ ಮಚ್ಚು. ಇದು ಚಿಪ್ ಕೊಡ್ಲಿ, ಹೆಗಲ ಮೇಲೆ ಇಕ್ಕೊಂಡು ರಾತ್ರಿ ಒತ್ತಕ್ಕೆ ಹೋಗೋದು. ಆಮೇಲೆ ಅಕ್ಕಿ ಶೆಡ್ಡೆ ಇದು. ಆಮೇಲೆ ಕೂರ್ಗೆ. ಇದು ಕಾಯಿಸುರಿ ಆರೆ, ಹುಲ್ಲು ಬಡಿಯೋ ದೊಣ್ಣೆ, ಲೈಟು, ಹುಲ್ಲಲ್ಲಿ ಮೆರ್ಗೋಲು, ದೊಡ್ಡಾರೆ, ಸಣ್ಣಾರೆ, ಆವಿಡಿ ಇಕ್ಕಳ, ಬರ್ಜಿ, ಮುಳ್ತಂತಿ ಎಳೆಯೋದು, ಈರುಳ್ಳಿ ಹಾಕೋದು, ಅಕ್ಕಿ ಜಲ್ಡೆ, ರಾಗಿ ಜಲ್ಡೆ, ಮರ, ರಾಗಿ ದೊಡ್ಡದು ಕಣದಾಗ ಹಿಡಿಯೋದು ಜಲ್ಡೆ. ಇದು ರಂಪ, ಇದು ಆಯಾಸ್ ಕುರ್ಚಿ.
ನಮ್ಮ ಹಳೆ ಕಾಲದ ಇದನ್ನು.
40, 15 ಮೀಟ್ರದ್ದು ಟೇಪು, ಇನ್ನೊಂದು 5 ಮೀಟ್ರದ್ದು ಒಂದು ಟೇಪು, ಹೊಲ ಎಳೆಯೋದು ಟೇಪು. ಆಮೇಲೆ ಇದು ಚಿಪ್ ಕೊಡಲಿ, ಇದು ಸೌದೆ ಹೊಡೋಕೆ ಕೊಡಲಿ. ಆಮೇಲೆ ಇದು ಚಾಣ.
ಸರಿ ತಾತ.
ಇಟ್ಕೊಂಡು ನೀರು ಹೊಲದ ಗಿಡಕ್ಕೆ ನೀರು ಹಾಕಿ ಗಿಡ ಬೆಳೆಸೋದು. ಆಮೇಲೆ ಇದು ಕಬ್ಬಿಣದ ಗ್ವಾರೆ. ಆಮೇಲೆ ಪುಟ್ಲಾಂಪು. ಹಳೆ ಕಾಲದ್ದು ಬೇಸಾಯ ಮಾಡ್ತಿದ್ವಿ, ಭೂಮಿ ಅಚ್ಚುಕಟ್ಟಾಗೋದು, ಬೇಸಾಯ ಮಾಡ್ತಿದ್ವಿ. ಅವಾಗಿಂದ ಒಂಥರ ದೊಡ್ಡ ರಾಗಿ ಅದೆಲ್ಲ ರಸಪುಷ್ಟಿ ಅದೆಲ್ಲ ಆಹಾರ ಬೆಳಿತಿದ್ವಿ. ದನಿಗೆ ಗೊಬ್ಬರ ಹಾಕ್ತಿದ್ವಿ. ಇವಾಗ ಗೌರ್ಮೆಂಟ್ ಗೊಬ್ಬರ ಹಾಕಿ, ಗೌರ್ಮೆಂಟು ಕಬ್ಬಣ ಸಾಮಾನೆಲ್ಲ ಬಂದು ಇವೆಲ್ಲ ಗೇಮೆ ಮಾಡಿ ಆಹಾರ ಜೀವಕ್ಕೆ ಕಾಯಿಲೆ ಉತ್ಪತ್ತಿ ಆಗ್ತಾಯಿತ್ತು. ಹಿಂದಿನ ಕಾಲದ ಆಹಾರದೊಳಗೆ ಕಾಯಿಲೆ ಬರ್ತಿರಲಿಲ್ಲ ಅಷ್ಟೊಂದು.